ಇವಾಗ ಆಗ್ಯದ ರಾತ್ರಿ 12:30. ಇಲ್ಲಿ ನೋಡ್ರಿ, ಈಗ 12:30 ಟೈಮ್ ಆಗ್ಯದ. ಇವಾಗ ನಾವು ಹರಿದ್ವಾರ್, ವೆಲ್ ಕಮ್ ಟು ಹರಿದ್ವಾರ. ಏ ಪ್ರೀ, ಇಲ್ಲೇ ಇದ್ದೀನಿ, ಇಲ್ಲೇ ಇಲ್ಲ ಓದಕತ್ಯಾಗ ತಳಗ್ ಬರ್ತಾ. ಐಸ್ ಕ್ರೀಮ್ ತಿನ್ಸ್ಬೇಡ ಅಂದಳ, ಇವ ಈಕಿ ತಿಂತೀನಿ ಅನ್ನಕತ್ತಾಳ. ಅವ್ನು ಭಾಳ ಹೋದ್ ನೋಡಿ. ಜೈ ಶ್ರೀರಾಮ್, ಹೊಸ guys, welcome back to the my new vlog. ಇವಾಗ ನಾವು ಲಾರಿ ನಿಂತು ಬಿಡಕತ್ತೀವಿ. ನಮ್ಮ ಬ್ಯಾಗ್ ಎಲ್ಲ ಪ್ಯಾಕ್ ಮಾಡೀವಿ, ನಮ್ಮ ಪ್ರೀಗ್ ಬಿ ರೆಡಿ ಮಾಡಿದೀವಿ. ಜೆಂಡ ಒಂದು ಹಾಕಬೇಕು, ಹೋಗ್ಬೇಕು ಹೊರಗಡೆ. ಲಾರಿ ನಿಂತು ಇಳಿದೀವಿ, ಲಿಫ್ಟ್ಗೆಲ್ಲ ಸ್ಟಾರ್ಟ್ ಮಾಡೀವಿ. ಯಾವ್ದಾದ್ರು ಲಿಫ್ಟ್ ಫ್ರೀ ನೋಡ್ರಿ ಇಲ್ಲಿ ನಿಂತಾಳ. ಫ್ರೀ ಇಂದ ಮುಂದೆ ಮಾಡಬೇಡಮ್ಮ, ಗಾಡಿ ಬರ್ತಾವ, ನೀನು ಹಿಡ್ಕಲ್ಲ. ಆ ಲಾರಿ ಬಂದು ಕೇಳಮ್ ಲಿಫ್ಟ್ ಮುಂದೆ ಸಿಕ್ಕರೆ ಚಲೋ ಆಗ್ತದ. ಇನ್ನು 700 ಕಿಲೋಮೀಟ್ರ್ ಅದ ನಮ್ಗೆ. ಕೇಳೋಣ. ಯಾವುದು ಕೂಡ ಲಿಫ್ಟ್ ಸಿಗಲ್ಲ ಆಗ್ಯದ. ನಡ್ಕಂತ ಹೊಂಟಿವಿ. ಫ್ರೀ ಬಿ ನಡಕತ್ತಾಳ. ಫ್ರೀ ಬಾಮ, ಈ ಕಡೆ ಬಾಮ. ನಮ್ಮ ಫ್ರೀಗೆ ನಡ್ಸಕತ್ತೀವಿ. ಸಿಗ್ತದೆ ಸ್ವಲ್ಪ ಹತ್ರದಾಗ ಯಾವ್ದನ ಸಿಗ್ತದ. ಮುಂಜಾನೆ ಮುಂಜಾನೆ ಸ್ವಲ್ಪ ಸಿಗೋದಿಲ್ಲ, ಯಾಕಂದ್ರೆ ಇಲ್ಲೆಲ್ಲ ಜನಗಳು ಇರೆಲ್ಲ ಆಟೋ ಹೋಗೋದು ಬಿಟ್ಟು ಲಾರಿಗೆ ಕೇಳ್ಕೊಂತ ಹೊಂಟ್ರ. ಅದ್ರ ಸಲಾಗೆ ನೋಡ ಮುಂದಿನ ತನಕ ಏನೇನು ಆಗ್ತದೆ ಏನೇನಿಲ್ಲ. ಇವಾಗ ಒಂದು ಜಸ್ಟ್ ನಮ್ಗೆ ಲಿಫ್ಟ್ ಸಿಕ್ಕಿದ್ದ. ಇಲ್ಲಿ ನೋಡ್ರಿ ಈಗ. आपका नाम भैया?
मेरा उमेश कुमार।
उमेश, आपका नाम? हाँ, राघव। राघव भैया लिफ्ट दे रहे अभी हमारे को यहाँ से आगरा तक। आगरा तक लिफ्ट ಕೊಡಕತ್ತನ, ಅಲ್ಲಿಂದ ಮತ್ತೆ ನಾವು ಲಿಫ್ಟ್ ಕೇಳ್ಬೇಕು. यहाँ से आगरा कितना किलोमीटर बा?
यहाँ से होगा 100 किलोमीटर।
100 किलोमीटर। आगरा के इस साइड के आगरा पार करो ये।
पार करके?
हाँ, पार कर।
आपको पार पार है।
ठीक है।
मथुरा साइड।
Thank you भाई लिफ्ट देने के लिए।
कोई दिक्कत नहीं, नो टेंशन, कोई दिक्कत नहीं।
ಸೈಕಲ್ ತೊಗೊಂಡ್ ಬಂದಿದೆ, ಇದೇ ದಾರಿ ಅದ. ಮುಂದ ರಾಜಸ್ಥಾನ್ ಬಾರ್ಡರ್ ಬರ್ದ, ಅದು ಬಿ ತೋರಿಸ್ತೀನಿ ನಿಮ್ಗೆ. ಇಲ್ಲಿ ನೋಡ್ರಿ, ಇದೆಲ್ಲ ಇನ್ನ ಭಾಳಷ್ಟು ಮುಂದದ. ನಮ್ದು ರಾಜಸ್ಥಾನ್ ಬಾರ್ಡರ್. ನಾವು ಸೈಕಲ್ ತೊಗೊಂಡ್ ಬಂದಿದ್ವಲ್ಲ, ಇದೇ ಅದು ರಾಜಸ್ಥಾನದ ಬ್ರಿಡ್ಜ್. ಮತ್ತೆ ಅದು ಕಲಾಕನ್ ಇದು ಮಾರಿದಂಗೆ ಮಾಡ್ತಿದ್ರಲ್ಲ, ಟಮಾಟನ್ ಮಾರಿದಂಗೆ ಹಿಂದ ಅದ. ರಾಜಸ್ಥಾನ್ ಬಾರ್ಡರ್ ಎಂಟ್ರೆನ್ಸ್ ಆದೀವಿ. ಇಲ್ಲಿಂದ ಹೈವೇ ಸ್ಟೇಟ್ ಅದ. ಆಗ್ರಾನಿಂದ ಒಂದು 10-15 ಕಿಲೋಮೀಟರ್ ಮುಂದೆ ಹೋಗ್ತಾನಂತ ಅಂದನ ಅಣ್ಣ. ಅಲ್ಲಿ ತಕ ಲಿಫ್ಟ್ ಕೊಡಕತ್ತಾನ.
अभी कम हो गया इसमें।
बारिश।
बहुत था।
हाँ, बारिश।
पानी कम हो गया।
पानी बोलता उधर सब देखने के लिए आते ना भैया?
हाँ, देखने के लिए आते हैं यहाँ पे।
हाँ, ये राजस्थान का बॉर्डर है ना?
यहाँ फोटो वीडियो भी बनाते हैं।
बनाते हैं, हाँ। ये राजस्थान का बॉर्डर।
हाँ, बॉर्डर है।
राइट।
आगे राजस्थान का बॉर्डर है, अभी एमपी में, फिर राजस्थान में आगे बॉर्डर है।
ಹಾ, ಈಗ ಮಳೆ ಫುಲ್ ಬಂದೆಲ್ಲ ಇದಾಗಿಬಿಟ್ಟದ. ಪೂರ ನೀರು ರೋಡೆಲ್ಲ ಮುಳುಗಿ ಹೋಗ್ಯದ. ಇಲ್ಲಿ ನೋಡ್ರಿ, ಆಕ್ಸಿಡೆಂಟ್ ಆಗ್ಯದ ಈಗ ದಾರ್ಯಾಗ. ಇಲ್ಲಿ ಯಾರೋ ಬಿದ್ದಾರ, ಎತ್ತವಿಲ್ಲ ನೋಡು ಒಟ್ಟ. ಈ ಕಡೆ ಜನ ಇಷ್ಟು ಡೇಂಜರ್ ಅಲ್ಲ, ಆಕ್ಸಿಡೆಂಟ್ ನೋಡಕ.
सवर ना।
ಸಣ್ಣ ಸಣ್ಣ ಹುಡುಗಿಯರು ಬೀಳ್ತಾರ. ಇಲ್ಲಿ ನೋಡ್ರಿ ಈಗ, ಅಲ್ಲಿ ಮಕ್ಕೊಂದ ನಾನು ಎಪ್ಸನ್ ಆಗ್ಯದ ಇಲ್ಲಿಗ.
ಪಾಪ ಹುಡುಗ. अरे, बहुत ज्यादा लग गया।
एक्सपायर है वो।
एक्सपायर हुआ? ನೋಡಿ, ಹುಡುಗ ಸತ್ತಾನಂತ. ವಾ, ಪಾಪ, ಆಕ್ಸಿಡೆಂಟ್ ಮೇಲೆ ಹುಡುಗ ಸತ್ತೋದ್ನಂತ.
हाँ, एक्सपायर है।
तो एक्सपायर हुआ, मर गया। अरे रे रे, पुलिस अभी आ रही देखो।
अभी हुई है एक्सीडेंट, अभी हुआ है।
जस्ट।
देखो, पुलिस की गाड़ी आ रही है।
ಹಾ, ಪೊಲೀಸಿನ ವ್ಯಾನ್ ಬಂತು. ಪಾಪ ಸತ್ನದ. ನೋಡಿ ತಿರ್ಗಾಡ್ರಿ, ನಾ ಬಿ ನೋಡಿ ಹೋಗ್ತೀನಿ, ನೀವು ಬಿ ತಿರ್ಗಾಡೋರು ನೋಡಿ ತಿರ್ಗಾಡ್ರಿ ಪಾಪ. ಆಗ್ರಾ ದಾಟಿವಿ, ಇನ್ನ ಹೈವೇ ಮೇಲೆ ಇದ್ದೀವಿ. ಇಲ್ಲಿ ನನ್ನ ಪ್ರಿಯ ನಂಬಲ್ಲಲ್ಲ. ಇಲ್ಲಿಂದ ಊಟ ಮಾಡಿ, ಇಲ್ಲಿಂದ ನನಗೆ 606 ಕಿಲೋಮೀಟರ್ ಅದ ಕೇದಾರ್ನಾಥ್. ನೋಡಮ್ ಯಾವ್ದು ಯಾವ್ದು ಲಿಫ್ಟ್ ಸಿಗ್ತದೆ, ಯಾವ್ದು ಯಾವ್ದು ಇಲ್ಲ ನೋಡ್ಕಂತೀರ ನೀವು. ಆದಷ್ಟು ಲಿಫ್ಟ್ ಸಿಗ್ತದ ನೋಡಮ್. ಮಾಡಕ್ ಬಂದೀವಿ, ಅಣ್ಣನವ್ರಿಗೆ ಊಟ ಮಾಡಕತ್ತಾರ. ನಮ್ಮ ಪ್ರೀ ಇಲ್ಲಿ ಕುಂತಾಳ, ಆಕಿಂದ ಊಟ ಬೇರೆ ಅದ, ಪೆಡಗ್ರಿ ತಿಂತಾಳಕಿ. ಇನ್ನ ಟೈಮ್ ಆಗಿಲ್ಲ, ಇನ್ನ ಲೇಟ್ ಅದ. <laughs> ಊಟ ಮಾಡಮ್ ನಾವು. ಊಟ ಮಾಡಿದೀವಿ, ನಮ್ಮ ಪ್ರೀ ಬಿ ಊಟ ಮಾಡಿದ್ಲು. ಇನ್ನೊಂದು 606 ಕಿಲೋಮೀಟರ್ ಅದ ಕೇದಾರ್ನಾಥ್. ಲಿಫ್ಟು ಯಾವ್ದು ಸಿಗ್ತದೆ ನೋಡಮ್ಮ, ಸಿಗೇ ಸಿಗ್ತದ, ಟ್ರೈ ಮಾಡಮ್ಮ. ಲಾರಿಗಳು ಫುಲ್ ನಡೆಯಕತ್ತವ ಈ ದಾರಿಗೆ. ದಿಲ್ಲಿ ತನಕ ಸಿಕ್ಕರೆ ಸಾಕು, ದಿಲ್ಲಿಂದ ಮತ್ತೆ ನೋಡಮ್. ಇಲ್ಲಿ ನೋಡಮ್ಮ ಯಾವ್ದು ಸಿಗವದು. ಯಾವುದು ಲಿಫ್ಟ್ ಸಿಗಲ್ಲ ಇಲ್ಲ, ಸಿಗ್ತದ ನೋಡಮ್ಮ. ಹೇಳಮ್ಮ. ಜೆಂಡ ನೋಡೇನೋ ಕೊಡ್ಬೇಕು. ಒಬ್ಬ ಸೌರಭ ಅಣ್ಣ ಸಿಕ್ಕನ. ಹಾಯ್ ಬೋಲೋ. ಜೈ ಕರ್ನಾಟಕ.
ಜೈ ಕರ್ನಾಟಕ.
ಜೈ ಕರ್ನಾಟಕ.
ಹಾಯ್.
ಅಣ್ಣ ನಮಗೆ ಊಟ ಮಾಡಿದ, भाई अपने के लिए खाना खिलाए, सब खिलाए। अभी वहाँ तक छोड़ रहे, लिफ्ट भी लिफ्ट दे रहे वहाँ तक। ಅಲ್ಲಿ ತನಕ ನಮ್ಗೆ ಲಿಫ್ಟ್ ಕೊಡಕತ್ತ. ಅಲ್ಲಿಂದ ನಾವು ಹೋಗ್ಬೇಕು ಲಿಫ್ಟ್ ಕೇಳಕಂತ. ಇವಾಗ ನಾವಿರೋದು ಕೌನ್ಸಾ ಮಥುರಾ?
ಹಾ.
ಇವಾಗ ನಾವು ಕೃಷ್ಣ ಜನ್ಮಭೂಮಿ ಮಥುರಾದಾಗ ಇದ್ದೀವಿ. ಅಲ್ಲಿ ಬ್ರಿಡ್ಜ್ ಏರಿ ಮುಂದೆ ಹೋಗ್ಬೇಕು. ಹೋಗೋಣ. ಮಥುರಾ ಒಳಗಿದ್ದೀವಿ, 3:30 ಆಯ್ತು. ಒಂದು ತಾಸು ಆಯ್ತು, ಯಾವುದು ಲಿಫ್ಟ್ ಸಿಗಲ್ಲ ಹೈವೇ ಮೇಲೆ. ನಡ್ಕೊಂತ ಹೊಂಟೀವಿ ನಾನು ನಮ್ಮ ಪ್ರೀ. ಫುಲ್ ನಂಬರ್ ಆಗತ್ತಿದೆ. ಯಾವುದೇ ಲಿಫ್ಟ್ ಹಿಂದ ಮುಂದೆ ಯಾವುದಿಲ್ಲ. ನಮ್ಮ ಮುಂದಿನ ತನಕ ಏನೇನು ಆಗ್ದ ಏನೇನಿಲ್ಲ. ಇವಾಗ ಶಿವನ ಮೂರ್ತಿ ಕಟ್ಟಕತ್ರ. ಆ ಕಡೆ ಅಂಬಾಭವಾನಿದು ಮೂರ್ತಿ ಅದ. ಅಲ್ಲಿ ನೋಡ್ರಿ ಈಗ. ಅಲ್ಲೇ ಅದ. ಆ ಕಡೆ ಒಳಗೆ ಹೋಗಿನ ಬಿಟ್ಟಿಲ್ಲ, ಯಾರಿಗೂ ಬಿಡಲ್ಲ ಯಾರ. ನಾವ್ ಇನ್ನ ರೋಡ್ ಮೇಲೆ ಹೋಗ್ತೀವಿ ಲಿಫ್ಟ್ ಕೇಳಕಂತ. ಇವಾಗ ಒಂದು ಲಿಫ್ಟ್ ಸಿಕ್ಕಿತ್ತು ರಾಜಸ್ಥಾನದವ್ರ ಅಣ್ಣನವ್ರು. भैया, thank you so much दोनों को यहाँ लिफ्ट देने के लिए. ನಮ್ಮ ಪ್ರೀ ನೋಡ್ರಿ ಮಕ್ಕೊಂಬಿಟ್ಟಾಳ. ಇಲ್ಲಿಂದ ಒಂದು 60 ಕಿಲೋಮೀಟರ್ ಹೊಂಟ್ರ ಅಂತ ಅಣ್ಣ ಅಲ್ಲಿ ತಗ ಬಿಡ್ತಾನಂತ. ಅಲ್ಲಿ ತಗ ಬಿಟ್ರೆ ಏನೋ ಚಲೋ ಅದ ನಮ್ಗೆ. ಮುಂದಿನ ತಕ ನೋಡಮ್, ರಾತ್ರಿ ಆತ ಏನಾತ. ನೆಕ್ಸ್ಟ್ ಹರಿಯಾಣ ಬಾರ್ಡರ್ ಬರ್ದ, ಅಲ್ಲಿಂದ ಆಮೇಲೆ ದಿಲ್ಲಿ. ದಿಲ್ಲಿ ಭಾಳ ದೂರ ಆಗ್ತದೆ. ಏನು ಟ್ರೈ ಮಾಡಮ್ ದಿಲ್ಲಿ ಮುಟ್ಟ ನೋಡಮ್. Thank you भैया लिफ्ट देने के लिए. ನಿಂತೀವಿ ಇಲ್ಲಿ. ಪ್ರಿಯ ಇಲ್ಲಿ ಅಣ್ಣನವ್ರ ಐಸ್ ಕ್ರೀಮ್ ತೊಗೋತಾರೆ ತಿನ್ನಕ್ಕೆ ಅಣ್ಣನವರು. ಇಲ್ಲಿ ನೋಡಿ, ಬಿಸಿಲು ನೋಡ್ಗ ಭಯ್ಯ ಸಾತ್. हाय बोलो, हाय बोलो, हाय बोलो, हाय बोलो आप भी.
ಇಲ್ಲೇ ಹೈವೇ ಮೇಲೆ ಇದ್ದೀವಿ. ಅಣ್ಣ ಇಲ್ಲಿಂದ ಒಂದು 150 ಕಿಲೋಮೀಟ್ರ್ ಹೋಗ್ತಾನಂತ. ಎಷ್ಟು ಕಿಲೋಮೀಟ್ರ್ ಹೋಗ್ತಾನೆ ನೋಡಮ್ಮ. ಅಲ್ಲಿಂದ ತಗೊಂಡು ಏ ಪ್ರೀ, ಇಲ್ಲೇ ಇದ್ದೀನಿ. ಇಲ್ಲೇ ಇಲ್ಲ ಓದಕತ್ಯಾಗ ತಳಗ್ ಬರ್ತಾ. ನಾನು ಇಲ್ಲೇ ಇದ್ದೀನಮ್ಮ, ಇಲ್ಲೇ ಇದ್ದೀನಿ. ತಿಂದಲ್ಲ ಇವಾಗ ಐಸ್ ಕ್ರೀಮ್. ಐಸ್ ಕ್ರೀಮ್ ತಿನ್ಸ್ಬೇಡ ಅಂದಳ. ಇವ ಈಕಿ ತಿಂತೀನಿ ಅನ್ನಕತ್ತಾಳ. ಅವ್ನು ಒಳಗೆ ಹೋದ್ ನೋಡಿ, ವಿಡಿಯೋ ಮಾಡಿ ಟೈಮ್ ಒಳಗೆ ಹೋಗ್ಬಿಡ್ತಾ. ತಿನ್ನ ಬೇಡ ಅಂದ್ರೆ ಸಲ ತುಂಬ ಜೀವ ತಿಂತಾಳ ನಮ್ಮ ಪ್ರೀ. ನಾ ಐಸ್ ಕ್ರೀಮ್ ತಿಂತೀನಿ ಅಂತಾಳ, ಬೇಡ ಅಂದ್ರೆ. ರೊಕ್ಕತ್ತೀನಿ ಪ್ರೀ, ಸಿಟ್ಟಾಗ್ಬೇಡಿ ಬರೀ. ಇಲ್ಲಿ ನೋಡ್ಗ, ಐಸ್ ಕ್ರೀಮ್ ಬಾಯಾಗ ಇಟ್ಕೊಂಡು ನಿನ್ಗ ಐಸ್ ಕ್ರೀಮ್ ಗ್ಲಾಸ್ಗ ಏರಕೈತಿ ನಾವು ಏರಕೈತೀನಿ ಏರಕೈತೀನಿ ಈಗ. ಇವಾಗ ನಾವು ದಿಲ್ಲಿ ಬೈಪಾಸ್ ಮೇಲೆ ಇದ್ದೀವಿ. ಅಣ್ಣ ಡ್ರೈವಿಂಗ್ ಕಳ್ಸಕತ್ತಾನ ಇದು ಬಾಮಗ. ನಮ್ಮ ಪ್ರೀ ಮೊಕ್ಕೊಂದಾಳ. ಆ ಕಡೆ 150 ಕಿಲೋಮೀಟರ್ ಅಂತ, ಈ ಕಡೆ 150 ಕಿಲೋಮೀಟರ್ ಅಂತ ಬೈಪಾಸ್. ಇನ್ನ ಬೈಪಾಸ್ ಖತಮೇ ಆಗಲ್ಲ ಎಲ್ಲ. ಇನ್ನೊಂದು ಇಲ್ಲಿಂದ ನಾ ಇಳಿಬೇಕು, ಇಳಿದ್ರೆ ಮತ್ತೆ ಲಿಫ್ಟ್ ಸ್ಟಾರ್ಟ್ ಮಾಡ್ಬೇಕು ಹೇಳೋದು. ನನಗೆ ಇಲ್ಲಿಂದ ಕೇದಾರ್ನಾಥ್ 450 ಕಿಲೋಮೀಟರ್ ಆಕತ್ತದ. ನೋಡಮ್ಮ ಎಲ್ಲಿ ತನಕ ಏನೇನು ಆಗ್ತದೆ ಏನೇನಿಲ್ಲ. ಇನ್ನೊಂದು ಸ್ವಲ್ಪ ಹತ್ರದಾಗ ಇಳಿತೀನಿ ನಾನು. ಇವಾಗ ರಾತ್ರಿ 8 ಆಗ್ಯದ. ಇಲ್ಲಿ ಟೋಲಿಂದ ನಡ್ಕೊಂತ ಹೊಂಟೀನಿ. ಇವಾಗ ಇಳ್ದ ಇಲ್ಲಿಂದ ಹರಿದ್ವಾರಿಗೆ. ನೋಡಮ್ಮ ಬಾಪ್ರಿ. ಇವಾಗ ಟೋಲ್ ಗೇಟ್ ಬಲ್ಲಿ ಬಂದ್ವಿ. तो सभी अपने भाई मिल गए. भाई इधर ही मैं जीरो मनी ट्रैवलिंग कर दिया, बोल दिया भैया इधर ही सभी को अपने को खाना खिला रहे. Thank you so much भैया, मदद करने के लिए. खाना खिला रहे. ಇಲ್ಲೇ ಊಟ ಮಾಡಿ ಕೇಸಿ ಹೋಗೋ. ನಮ್ಮ ಪ್ರೇಮಿ ಊಟ ಮಾಡಕತ್ತಾಳ, ಊಟ ಮಾಡ್ಯಾವ. ಇವಾಗ ಲಿಫ್ಟ್ ಸಿಕ್ತು direct Haridwar. Thank you so much भैया जी, लिफ्ट देने के लिए हरिद्वार तक. ಇಲ್ಲಿಂದ ಡೈರೆಕ್ಟ್ ಹರಿದ್ವಾರಿಗೆ ಅದ. ನೋಡಮ್ಮ ಆದಷ್ಟು ಜಲ್ದಿ ಜಲ್ದಿ. ಫ್ರೀ ನೋಡ್ರಿ ಈಗ. ಇವಾಗ ಆಗ್ಯದ ರಾತ್ರಿ 12:30. ಇಲ್ಲಿ ನೋಡ್ರಿ ಈಗ 12:30 ಟೈಮ್ ಆಗ್ಯದ. ಇವಾಗ ನಾವು ಹರಿದ್ವಾರ್, ವೆಲ್ ಕಮ್ ಟು ಹರಿದ್ವಾರ್. ಏ ಪ್ರೀ, ಏನ್ ತಿನ್ನೈತಿ? ಹರಿದ್ವಾರ್ ಟೋಲ್ ಗೇಟ್ ಅದ. ಲಾರಿ ನಿಂತು ಇವಾಗ ಇಲ್ಲಿ ಇಳಿದೀವಿ. ಇಲ್ಲಿಂದ ನಾವು ಹೋಗ್ತೀವಿ ಹರಿದ್ವಾರ್ ಒಳಗೆ. ಒಳಗೆ ನಿಂತು ಸೋನ್ ಪ್ರಿಯ. ನೋಡಮ್ಮ ಇವತ್ತು ಬೆಳಗ್ಗೆ ಎಲ್ಲಿಂದ ಎಲ್ಲಿ ತಕ ಹೋಗ್ತೀವಿ ಅಂತ.